Hi friends, welcome to my channel. ಇದು ಬಂದುಬಿಟ್ಟು ಚಾಮುಂಡಿ ಬೆಟ್ಟದಲ್ಲಿ ಈ ಥರ ಲೈಟ್ ಸೆಟ್ಟಿಂಗ್ ಮಾಡಿರುವಂಥದ್ದು. ಅದು ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಸುಸ್ವಾಗತ, welcome ಅಂತ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಲೈಟ್ ಸೆಟ್ಟಿಂಗ್. ಇದು ಪಾರ್ಟ್ 2 ಬಂದುಬಿಟ್ಟು ಎಜ್ಜಿಮಿಷನ್ಗೆ ಬಂದ್ವಿ. ಅಲ್ಲಿಂದ ಬಂದುಬಿಟ್ಟು ಒಳಗಡೆಗೆ ಟಿಕೆಟ್ ತಗೊಂಡ್ವಿ. ಟಿಕೆಟ್ ತಗೋಬೇಕಾದ್ರೆ ತಂಗಿ ಮಗ ಹೋಗ್ಬಿಟ್ಟು ಟಿಕೆಟ್ ತಗೊಂಡು, ನಾನು ಹಂಗೂ ನನ್ನ ತಂಗಿ ಮಗಳಿಗೆ 12 ವರ್ಷ ಆಗೈತೆ, ಟಿಕೆಟ್ ಆಫ್ ತಗೊಳ್ಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೆ. ಅವ್ನು ಡೈರೆಕ್ಟಾಗಿ ಹೋಗ್ಬಿಟ್ಟು 3 ಜನಕ್ಕೆ ಹಾಫ್ ಟಿಕೆಟ್ ತೊಗೊಂಬಂದಿದ್ದಾನೆ. ಅದಂತೂ ಕೇಳಿ ನಗ್ದು ನಗ್ದು ಸಾಕಾಗೋಯ್ತು. ನಮ್ಗೆ ಹೇಳಲೇ ಇಲ್ಲ ಅವನು ತಗೊಬರ್ತೀನಿ ಹಾಫ್ ಟಿಕೆಟ್ ಅಂತ. ಆಮೇಲೆ ಅಲ್ಲಿ ಟಿಕೆಟ್ ಅವ್ರ ಹತ್ರ ಜನನೂ ಇರಲಿಲ್ಲ ಅನ್ನೋ 10 ಗಂಟೆಗೆ ಹೋಗಿತ್ತಲ್ಲ, ಯಾರೂ ಜನ ಇರಲಿಲ್ಲ, ನಾವೇನೆ. ಆಮೇಲೆ ನೋಡಿದ್ರೆ ಅವರು ಇನ್ನು ಯಾರು ಚಿಕ್ಕ ಚಿಕ್ಕ ಹುಡುಗ್ರು ಯಾರು ಅಂತ ಕೇಳ್ತಾರೆ, ಅದು 7 ವರ್ಷದ ಹುಡುಗ್ರು ಯಾರು ಅಂತ ಕೇಳ್ತಿದ್ದಾರೆ. ಆಮೇಲೆ ನಾವೇ ಅಂತ ಅಂದ್ವಿ. ಅದಂತೂ ನಗ್ದು ನಗ್ದು ಸಾಕಾಗೋಯ್ತು. ಆಮೇಲೆ ಅವರು ಸುಮ್ಮನೆ ಮುಖ ಮುಖ ನೋಡಿಕೊಂಡು, ಸರ್ ಇನ್ನೊಂದ್ಸಲ ಹಂಗೆ ಮಾಡಬೇಡಿ ಅಂದ್ಬಿಟ್ಟು ಕಳಿಸಿದ್ರು. ಆಮೇಲೆ ಬರ್ತಿದ್ದಂಗೆ ಸ್ಟ್ರೇಟ್ ನಾವು ಆಟದ ಇದಕ್ಕೆ ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು, ಲೈಟ್ ಸೆಟ್ಟಿಂಗ್ ಎಲ್ಲ ನೋಡ್ಬೋದಾಗಿತ್ತು. ನಾವು ಈ ಕಡೆ ನುಗ್ಬಿಟ್ವಿ. ಏನೇನೇ ಐಟಮ್ಗಳಿತ್ತಲ್ಲ, ಈ ಹುಡುಗ್ರು ಅವರಲ್ಲ ಹೆಣ್ಮಕ್ಳು, ಕಿವಿ ಓಲೆ ಅದು ಇದು ಅಂದ್ಕೊಂಡು ಆ ಕಡೆ ನುಗ್ಗಿದ್ರು. ಹಾಗೆ ನಾನು ಆ ಕಡೆ ಇದು ಪ್ಲಾಸ್ಟಿಕ್ ಸಾಮಾನು, ಅಡುಗೆ ಸಾಮಾನು, ಇದೆಲ್ಲ ಮುದ್ದೆ ಒನ್ಸೋ ಕೋಲಿದು, ಇದು ಸಿಲ್ವರ್ದು ಐತೆ, ಈ ಥರದ್ದು ಮರದ್ದು ಐತೆ, ನೋಡಿದೆ ನಾನು. ಮುದ್ದೆ ಒನ್ಸೋ ಕೋಲು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಮುದ್ದೆ ಒನ್ಸೋಕ್ಕೆ ಅಂತಲೇ ಅದು ರೆಡಿ ಮಾಡಿರೋದು. ಆ ಥರದ್ದು ಈ ಥರ ಪ್ಲಾಸ್ಟಿಕ್ ಐಟಮ್ಗಳು ಪ್ರತಿಯೊಂದು ಇತ್ತು ಒಟ್ಟಿನಲ್ಲಿ. ಇವೆಲ್ಲ ನಾವು ತಂದು ಸೇಲ್ ಮಾಡ್ತಾ ಇರ್ತೀವಲ್ಲ, ಹಂಗಾಗಿ ಏನೂ ಅನಿಸಿಲ್ಲ. ಇದೆಲ್ಲ ರಿಬ್ಬನ್ಗಳು ಆಲ್ರೆಡಿ ನಾನು ಇದು ಹೇಗೆ ಸ್ಟಿಚ್ ಮಾಡೋದು ಅಂತ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ. ಈ ಥರ ರಿಬ್ಬನ್ ಯಾವ ರೀತಿ ರೆಡಿ ಮಾಡೋದು ಅಂತ ಬೇಕು ಅಂದರೆ ಚೆಕ್ ಮಾಡಿ, ನನ್ನ ಚಾನಲಲ್ಲಿದೆ. ಇದೆಲ್ಲ ನನಗೆ ನೋಡಿಕೊಂಡು ಸುತ್ತ ಬರೀ ಅವೇನೆ, ಯಾವ ಕಡೆ ನೋಡಿದ್ರು ಓಲೆಗಳು, ರಿಬ್ಬನ್ಗಳು ಅವೇನೆ. ಈ ಮಕ್ಕಳು ಹೆಣ್ಮಕ್ಳು ಇದ್ದಾರಲ್ಲ, ನೋಡೋಣ ನೋಡೋಣ ಅಂದ್ಕೊಂಡು ಬಂದರು. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 150 ರೂಪಾಯಿ, ಹಿಂಗೆ ಬೇರೆ ಬೇರೆ ವೆರೈಟಿ ವೆರೈಟಿಯಾಗಿ ಜಾಸ್ತಿ ಇವೇ ಅಂಗಡಿಗಳಿದ್ದಿದ್ದು ಅಲ್ಲಿ. ಐಟಮ್ಸ್ಗಳು ಅಂದರೆ ಇನ್ನು ಬೇರೆ ಐಟಮ್ಗಳಿರಲಿಲ್ಲ. ಇಲ್ಲಿ ಫೋಟೋ ತಗೊಳ್ಳೋಣ ಅಂದರೆ ಯಾರಾದರೂ ಬಂದು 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 ನಿಂತ್ಕೋತಾನೆ ಇದ್ದರು. ನೋಡಿ, ಆಲ್ರೆಡಿ ಅಲ್ಲಿ ಫೋಟೋ ತಗೋತಿದ್ದಾರೆ. ಆಮೇಲೆ ನಾನು ಅವರೆಲ್ಲ ಹೋಗುವಷ್ಟರಲ್ಲಿ ಈ ಕಡೆ ಬಂದು ತಗೊಳ್ಳೋಣ ಅಂತ ಬಂದ್ವಿ. ಎಲ್ಲರೂ ಬಂದು ಒಂದು ರೌಂಡ್ ಹಾಕ್ಕೊಂಡು ಬಂದು ನಿಂತ್ಕೊಂಡ್ವಿ, ಫೋಟೋ ಎಲ್ಲ ತಗೋತಾ ಇದ್ವಿ. ಆಮೇಲೆ ಇವರು ಅಂಗಡಿಗಳು ಕೆಲವೊಂದು ಕ್ಲೋಸ್ ಮಾಡ್ತಾಯಿದ್ರು, ಕೆಲವೊಂದು ಅಂಗಡಿಗಳು ಇನ್ನೂ ಹಾಕಿರಲಿಲ್ಲ. ಅಂದರೆ ಲೇಟ್ ಆಗಿಬಿಟ್ಟಿತ್ತಲ್ಲ, 10 ಗಂಟೆ ಆಗಿಬಿಟ್ಟಿತ್ತು. ನೋಡಿ, ಎಲ್ಲ ಕ್ಲೋಸ್ ಮಾಡ್ತಿದ್ದಾರೆ. ಆಮೇಲೆ ಜನನೂ ಯಾರೂ ಇರಲಿಲ್ಲ. ಆಮೇಲೆ ಇದೆಲ್ಲ ಈ ಕಡೆ ಇರೋದೆಲ್ಲ ಏನೋ ಏನೋ ಇರಬೇಕು ಅಂತ ಅಂದ್ಕೊಂಡ್ವಿ. ಅದು ನೋಡಿದ್ರೆ ಹೋಟೆಲ್ಲು ಅಷ್ಟು ಚೆನ್ನಾಗಿ ದೊಡ್ಡದಾಗಿ ಗ್ರ್ಯಾಂಡಾಗಿ ಒಳ್ಳೆ ಹೈಫೈ ಥರ ಮಾಡಿದ್ದಾರೆ. ನೋಡಿ, ಈ ಕಡೆ ಬಲಗಡೆ ಇರುವಂಥದ್ದು. ಈ ಕಡೆ ಮಾಮೂಲಿ ಅಂಗಡಿಗಳೆಲ್ಲ ಒಂದೊಂದು ಕ್ಲೋಸ್ ಮಾಡ್ತಾಯಿದ್ರು, ಒಂದೊಂದು ಹಂಗೆ ಓಪನ್ ಇತ್ತು. ಆಮೇಲೆ ಹೋದರೆ ತಗೊಳ್ಳಿಲ್ಲ ಅಂದರೆ ಏನಾದರೂ ಅಂತಾರೇನೋ, ನೋಡೋಕೆ ಹೋಗಿ ತಗೊಳ್ಳಿಲ್ಲ ಅಂದರೆ ಆಮೇಲೆ ಎಲ್ಲ ಒಟ್ಟಿಗೆ ನುಗ್ಗಿಬಿಟ್ರೆ ಒಂದು ತಗೊಳ್ಳಿಲ್ಲ ಏನಾದರೂ ತಗೋಬೇಕು, ಒಂದು ತಗೊಂಡಿಲ್ಲ ಅಂದರೆ ಎಲ್ಲ ಸುಮ್ಮನೆ ಹಿಂಗೆ ಬಂದೋಯ್ತವ್ರೆ ಅಂದ್ಕೋತಾರೆ. ನಾವು ಹೋಗ್ಲಿಲ್ಲ, ದೂರದಿಂದನೇ ನೋಡ್ಕೊಂಡು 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 ಹೋದ್ವಿ. ತಗೊಳ್ಳೋದಾದ್ರೆ ಹತ್ರ ಹೋಗೋಣ, ಇಲ್ಲಾಂದರೆ ಸುಮ್ಮನೆ ಏನಕ್ಕಪ್ಪ ಅಂದ್ಬಿಟ್ಟು ಹೋಗ್ಲಿಲ್ಲ. ಹಂಗೆ ಹೋಗ್ತಾ ಹೋಗ್ತಾ ನೋಡ್ಕೊಂಡು ಹೋಗ್ತಾ ಇದ್ವಿ. ಹೇಳ್ದಂಗೆ ಪ್ಲಾಸ್ಟಿಕ್ ಐಟಮ್ಗಳು ಜಾಸ್ತಿ ಹಾಕಿದ್ರು. ಮಾಮೂಲಿ ಪ್ಲಾಸ್ಟಿಕ್ದು ಆಮೇಲೆ ಪಾತ್ರೆಗಳ ಸಾಮಾನು, ಬಾಕ್ಸ್ಗಳು, ಸ್ಪೂನ್ಗಳು ಇವೆಲ್ಲ ಜಾಸ್ತಿ ಹಾಕಿದ್ದಾರೆ. ಎಲ್ಲ ರೇಟ್ಗಳು ಹಾಕ್ಬಿಟ್ಟಿದ್ದಾರೆ ಅಲ್ಲಲ್ಲಿ. ಆಮೇಲೆ ಬಟ್ಟೆಗಳು ಮಾತ್ರ ಒಂತಾವು ಹಾಕಿದ್ರು, ನೋಡಿದ್ವಿ, ಸಖತ್ ಕಾಸ್ಟ್ಲಿ ಇತ್ತು. ಆಮೇಲೆ ಅಯ್ಯೋ ಅದು ಅಷ್ಟೊಂದು ಕಾಸ್ಟ್ಲಿ ಅಂದ್ಕೊಂಡು ನೋಡ್ಕೊಂಡು ಬಂದ್ವಿ ಅಷ್ಟೇ, ತಗೊಳ್ಳಿಲ್ಲ. ಮಾಮೂಲಿ ಸಣ್ಣ ಪುಟ್ಟ ಐಟಮ್ಸ್ ಈ ಮಕ್ಕಳಿದಾರಲ್ಲ, ಬಳೆ ಬ್ಯಾಂಗಲ್ಸಲ್ಲಿ ಒಂದೊಂದು ಏನೋ ಸಿಂಪಲ್ಲಾಗಿರೋದು ಒಂದೊಂದು ತೊಗೊಂಡ್ರು. ಹಂಗೆ ತೊಗೊಂಡು ತೊಗೊಂಡು ಹಂಗೆ ಮುಂದೆ ಬಂದ್ವಿ. ಇದು ಬಂದುಬಿಟ್ಟು ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ದೆ, ಮಣ್ಣಿಂದು ಮುಟ್ಟಬೇಡಿ ಒಡೆದೋಗುತ್ತೆ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ರು. ಹಂಗಾಗಿ ನೋಡ್ಕೊಂಡು ನಿಂತಿದ್ದೆ. ಏನೋ ಮಣ್ಣಲ್ಲಿ ಮಾಡಿರುವಂಥ ಐಟಮ್ಸ್ ಇದು ಇವೆಲ್ಲ. ಇವನ್ನೆಲ್ಲ ನೀನು ಮುಟ್ಟಿದ್ರೆ ಒಡೆದೋಗುತ್ತೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಅದೇನೇ ಅಂದ್ಕೊಂಡೆ, ಇದೇನಿದು ಮುಟ್ಟಬೇಡಿ ಅಂತ ಹಾಕಿದಾರಲ್ಲ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊತಿದ್ದೆ. ಇವರೆಲ್ಲ ಅದು ಇದು ಅಂತ ಏನೇನೋ ತಗೋತಾಯಿದ್ರು. ತಗೊಳ್ಳಿ ಅಂದ್ಬಿಟ್ಟು ನೋಡ್ಕೊಂಡು ನಾನು ಈಚೆ ಬಂದು ನಿಂತಿದ್ದೆ. ಇದೆಲ್ಲ 150 ರೂಪಾಯಿ ಸರ ಓಲೆ ಅಂತ ತೋರಿಸ್ತಾಯಿದ್ರು. ಅಂದರೆ ಚೆನ್ನಾಗಿತ್ತು, ಆದರೆ ಒಂದೊಂದೆಳೆ ಸೂಕ್ಷ್ಮವಾಗಿತ್ತು. ಒಂಚೂರು ಆ ಕಡೆ ಈ ಕಡೆ ಎಳೆದ್ರು ಕಿತ್ತೋಗ್ಬಿಡುತ್ತೆ, ಆ ಥರ ಇತ್ತು. ಒಟ್ಟಲ್ಲಿ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. 150ಗೇನು ವರ್ತು ಅನ್ನಿಸ್ತು. ಹಂಗೂ ನನ್ನ ಮಗಳು ಯಾವುದೋ ಕೇಳಿದ್ಲು, ಆದರೆ ಅದು ಕೊಂಡಿ ಸಣ್ಣ ಸಣ್ಣ ಇತ್ತು. ಅದೇನಾಗುತ್ತೆ, ನನ್ನ ಮಗಳಂತೂ ಮೊದಲೇ ಒಂಚೂರು ಆ ಕಡೆ ಈ ಕಡೆ ಎಳೆದ್ರೆ ಕಿತ್ತೋಗುತ್ತೆ, ಬೇಡ ಅಂತಂದೆ. ಆಮೇಲೆ ಇನ್ನು ಓಲೆಗಳು, ಬಳೆನೂ ಅಷ್ಟೇ 100 ರೂಪಾಯಿ, 4 ಬಳೆ ಇರುತ್ತೆ. ಈ ಥರ ಎಲ್ಲ ಇಕ್ಕಿದ್ರು. ಹಂಗೆ ನಾನು ಸುಮ್ಮನೆ ಇದೆಲ್ಲ ಕಾಸ್ಟ್ಲಿ, ಈ ಕಡೆ ಇರೋದೆಲ್ಲ 250 ಏನೇನೋ ಹೇಳ್ತಾಯಿದ್ರು ರೇಟ್ಗಳು. ಆ ಕಡೆದು ಮಾತ್ರ 100 ರೂಪಾಯಿ, 150 ಅಂತ ಹೇಳ್ತಿದ್ರು. ಈ ಕಡೆದೆಲ್ಲ ಸ್ವಲ್ಪ ಇನ್ನೂ ಜಾಸ್ತಿ ಅನ್ಕೋತೀನಿ ರೇಟು. ನಾವೆಲ್ಲ ಎಲ್ಲ ಸುಮ್ಮನೆ ಹಂಗೆ ಇಟ್ಕೊಂಡು ವೀಡಿಯೋನ. ಒಟ್ಟಿನಲ್ಲಿ ಒಂದಕ್ಕಿಂತ ಒಂದೆಲ್ಲ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಅಂದರೆ ನಾವು ಇದನ್ನೆಲ್ಲ ತೊಗೊಬಂದು ಸೇಲ್ ಮಾಡ್ತೀವಿ, ನೋಡ್ತಾ ಇರ್ತೀವಲ್ಲ, ಹಂಗಾಗಿ ನಮಗೇನು ಅನಿಸಲ್ಲ. ಹೊಸಬರ್ಗಾದರೆ ತೊಗೋಬೇಕು ಮಾಡಬೇಕು ಅನಿಸುತ್ತೇನೋ. ಅಲ್ಲೆಲ್ಲ ನೋಡ್ಕೊಂಡು ಮತ್ತೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಬಂದು ಆಲ್ರೆಡಿ ಅಲ್ಲಿ ಫೋಟೋ ತೆಗೆದು ಜನ ಇದ್ರಲ್ಲ, ಫೋಟೋ ತಗೊಳಕ್ಕಾಗಲಿಲ್ಲ ಬಸವಣ್ಣನ ಹತ್ರ. ಮತ್ತು ಆಮೇಲೆ ನಾವು ಬಂದಾಗ ಯಾರೂ ಇರಲಿಲ್ಲ ಸದ್ಯ. ಅವಾಗ ಏನು ಮಾಡಿದ್ವಿ, ಎಲ್ಲ ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಅಲ್ಲೆಲ್ಲ ಫೋಟೋ ತಗೊಂಡು ಆಮೇಲೆ ನಾನು ಹೇಳ್ದೆ ಲೈಟು ಅಲ್ಲಿಗೆ ಹೋಗೋಣ ಬೇಗ ಅಂತ. ಅವ್ನು ನಮ್ಮ ಚಿಕ್ಕಮ್ಮನ ಮಗ ಇಲ್ಲ ಅದೆಲ್ಲ ದೂರ ಇರೋದು, ಇಲ್ಲಿದಲ್ಲ ಇಲ್ಲಿದಲ್ಲ ಅಂತಿದ್ದಾನೆ. ಲೈಟ್ ಹಾಕಿದ್ರು, ಅದು ರೌಂಡಾಗಿ ವೀಲ್ ಥರ ತಿರುಗುತ್ತೆಲ್ಲ ಕೂತ್ಕೊಂಡ್ರೆ ಅದು ಕಾಣಿಸ್ತಾ ಇತ್ತು. ನಾನು ಅಲ್ಲಿ ಹೋಗೋಣ ಬನ್ರೋ ಬೇಗ ಬೇಗ ಅಂದರೆ ಇವರು ಅಯ್ಯೋ ಅದೆಲ್ಲ ದೂರ ಇರೋದು ದೂರ ಇರೋದು ಅಂತಾರೆ. ನಾನು ಇದ್ರದ್ದೇ ಕಾಣೋದು ಅಂದರೆ ಅವರು ಇಲ್ಲಿದಲ್ಲ ಅದು ಬೇರೆ ಸಪ್ರೇಟ್ ಏನೋ ಅಂತ ಹೇಳ್ತಿದ್ದಾರೆ. ಆಮೇಲೆ ಇಲ್ಲ ನೋಡೋಣ ಅಂದ್ಬಿಟ್ಟು ಬೇಗ ಬೇಗ ಬನ್ನಿರಿ ಅಂದ್ಬಿಟ್ಟು ಕರ್ಕೊಂಡ್ಬಂದೆ. ಆದರೂ ನಾವು ಇಲ್ಲೆಲ್ಲ ನೋಡ್ಕೊಂಡು ಅಲ್ಲಿ ಹೋಗುವಷ್ಟರಲ್ಲಿ ಕ್ಲೋಸೇ ಮಾಡಿಬಿಟ್ಟಿದ್ರು ಅದನ್ನು. ಆಟದ ಸಾಮಾನೆಲ್ಲ ಕ್ಲೋಸ್ ಆಗಿತ್ತು. ಆಮೇಲೆ ಇನ್ನೂ ಏನೇನೋ ಇತ್ತು ನೋಡಿ ಈ ಕಡೆ ಎಲ್ಲ ಆಟದ್ದು ಇವೆಲ್ಲನೂ. ಮತ್ತು ಇಲ್ಲಿ ಆನೆ ಇತ್ತು, 2 ಆನೆಗಳು. ಅದೇನು ಕೇರಳ ಸ್ಟೈಲಲ್ಲಿ ಇತ್ತು ಅನ್ಕೋತೀನಿ, ಅದು ಕೇರಳ ಕಡೆ ಆ ಥರ ಮಾಡೋದು. ಇದೇನೋ ಮೂವಿ, 3D movie, ಇನ್ನೂ ಏನೇನೋ ಇದೆ ನೋಡಿ. ಎಲ್ಲ ಕೆಲವು ಮುಗಿಸ್ಕೊಂಡು ಈಚೆ ಬರ್ತಾಯಿದ್ರು. ಅಂದರೆ ಎಂಡಾಗೋಗಿ ಅಂದರೆ ಕ್ಲೋಸ್ ಮಾಡಿದರು ಟಿಕೆಟ್ ಕೌಂಟ್ರು. ಇನ್ನು ಮಿಕ್ಕಿದವ್ರು ಒಳಗಡೆ ಇರ್ತಾರೆ, ಅವರೆಲ್ಲ ಈಚೆ ಬರ್ತಾಯಿದ್ರು. ಇಲ್ಲಿ ಆನೆಗಳು ನೋಡಿಬಿಟ್ಟು ನಾವು ಇಲ್ಲಿ ಅದೇನೋ ಜುವೆಲ್ಟಿ ಪಾರ್ಕು ಏನೇನೋ ಹಾಕಿದ್ದಾರೆ.
ಅದೇ ಟಿಕೆಟ್ ತೊಗೊಂಡು ಒಳಗಡೆ ನೋಡ್ಕೊಂಬರೋದು ಅನ್ಕೋತೀನಿ. ಆಮೇಲೆ ಮತ್ತೆ ಇಲ್ಲಿ ನಿಂತ್ಕೊಂಡು ಇಲ್ಲೆಲ್ಲ ಫೋಟೋ ತಗೊಂಡು ಸೆಲ್ಫಿ ತಗೊಂಡು ಆಮೇಲೆ ಆ ಕಡೆ ಎಲ್ಲ ನೋಡೋಣ ಅಂತ ಹೋಗ್ತಾಯಿದ್ವಿ. ಪೊಲೀಸ್ನವರು ಇಲ್ಲ ಇಲ್ಲ ಆ ಕಡೆ ಎಲ್ಲ ಹೋಗಬೇಡಿ, ಟೈಮ್ ಆಗಿಲ್ವಾ, ಇನ್ನೂ ಎಷ್ಟೊತ್ತಿರ್ತೀರ, ಹೋಗಿ ಮನೆಗೆ ಹೋಗಲ್ವಾ ಅಂತಿದ್ದಾರೆ. ನಮಗೆ ಅಯ್ಯೋ ಇನ್ನೂ ಸ್ವಲ್ಪ ಬೇಗ ಬರಬೇಕಾಗಿತ್ತು ಅನ್ನಿಸ್ತು. ಆಮೇಲೆಲ್ಲ ಕ್ಲೋಸ್ ಮಾಡ್ತಾಯಿದ್ರು, ಅಂದರೆ ಎಂಡ ಟಿಕೆಟ್ ಕೌಂಟ್ರ್ ಕ್ಲೋಸ್ ಮಾಡಿದರು. ಮಾಮೂಲಿ ಏನು ಆಟ ಆಟ ಇರ್ತಾರಲ್ಲ ಅವರೆಲ್ಲ ಇಳಿದು ಇಳಿದು ಹೋಗ್ತಾಯಿದ್ರು. ಆಮೇಲೆ ಹಂಗೆ ಇನ್ನು ಮುಂದೆ ಹೋಗೋಕ್ಕಾಗಲಿಲ್ಲ, ಹೋಗ್ಲಿ ಬಿಡು ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನೋಡಿ ಎಲ್ಲ ಖಾಲಿ ಖಾಲಿ ಖಾಲಿ. ಆ ವೀಲರಂತೂ 2-3 ಇದೆ, ಆ ಕಡೆ ಒಂದು ಈ ಕಡೆ ಒಂದು ಎಲ್ಲ ಕಡೆ ಒಂದೊಂದು ಇಟ್ಟಿದ್ದಾರೆ, ಜನ ಜಾಸ್ತಿ ಇರ್ತಾರೆ ಅಂತನೇನೋ. ಇದು ಲೈಟ್ ಹಾಕ್ಬಿಟ್ರೆ ಸೂಪರಾಗಿ ಕಾಣಿಸುತ್ತೆ, ಆ ಥರ ಮಾಡಿದ್ದಾರೆ ನೋಡಿ. ಎಲ್ಲ ಇಳಿದು ಬರ್ತಾಯಿದ್ದಾರೆ ನೋಡಿ. ಇವಾಗ ನಾವು ಬರಬೇಕಾದ್ರೆ ತಿರುಗ್ತಾ ಇತ್ತು ಅದು, ಹಂಗೆ ನೋಡಿಕೊಂಡು. ಅಂದರೆ ಬೇಗ ಬಂದಿದ್ದರೆ ಕೂತ್ಕೋಬೋದಾಗಿತ್ತು, ಎಲ್ಲಿ ಲೇಟ್ ಆಯ್ತಲ್ಲ. ಆಮೇಲೆ ನೋಡಿಕೊಂಡು ಹಂಗೇನೆ ಬಂದ್ವಿ. ಆಮೇಲೆ ಅದೇ ಹೇಳ್ದಾಗೆ ಅವರು ಬೇಗ ಹೋಗಿ ಇನ್ನೇನು ಟೈಮ್ ಆಗಿಲ್ವಾ ಮನೆಗೆ ಹೋಗಲ್ವಾ ಅಂದ್ಕೊಂಡು ಇಲ್ಲೆಲ್ಲ ಲೈಟ್ ಸೆಟ್ಟಿಂಗ್ ಹಾಕಿ ನೀರೆಲ್ಲ ಚಿಮ್ಮುತ್ತೆ KRS ಥರ. ಆದರೆ ನಾವು ಲೇಟಾಗಿ ಹೋದ್ವಲ್ಲ, ಎಲ್ಲ ಕ್ಲೋಸ್ ಮಾಡಿದರು. ಅದೇ ಯಾರಾದರೂ ಹೋಗೋರಿದ್ದರೆ ದಸರಾ ಹಬ್ಬ ಮುಗಿಸ್ಕೊಂಡೋಗಿ, ಹಬ್ಬ ಅದು ನಾಳೆಗೆ ಹೋದರೆ ಫುಲ್ ಎಲ್ಲ ಅಂಗಡಿಗಳು ಓಪನ್ ಇರುತ್ತೆ, ಎಲ್ಲ ಇರುತ್ತೆ, ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಸ್ವಲ್ಪ ಬೇಗ ಹೋಗಿ 6 ಗಂಟೆಗೆಲ್ಲ ಹೋದರೆ ಎಲ್ಲ ಫುಲ್ಲು ನೋಡ್ಕೊಂಬರ್ಬೋದು. ಮತ್ತು ಈಚೆ ಬಂದ್ವಿ, ಈ ಥರ ಅರಮನೆ ಕಡೆ ಹೋಗಿ ಫೋಟೋ ತಗೊಳ್ಳೋಣ ಅಂದರೆ ರೋಡಲ್ಲೇ ಫುಲ್ಲು ಕ್ಲೋಸ್ ಆಗಿತ್ತು. ಆಮೇಲೆ ಎಲ್ಲೋ ಸಂದಿಲಿ ನುಗ್ಗಿ ಹೆಂಗೋ ಆ ಕಡೆ ಹೋದ್ವಿ, ಎಲ್ಲ ಫೋಟೋ ತಗೋತಾ ಇದ್ವಿ. ಅಷ್ಟೊತ್ತಿಗೆ ಅಲ್ಲೂ ಪೊಲೀಸ್ನವ್ರು ಬಿಟ್ಟಿಲ್ಲ, ಟೈಮ್ ಆಗೈತೆ ಹೋಗಿ ಮನೆಗೆ ಹೋಗಿ ಮನೆಗೆ ಹೋಗಿ ಅಂತ ಏನು ಗದರ್ತಾ ಇದ್ದಾರೆ. ಆಮೇಲೆ ಏನಪ್ಪ ಮಾಡೋದು, ಹೋಗೋಣ ನಡೀರಿ ನೀನು ಅಂದ್ಬಿಟ್ಟು ಬರ್ತಾಯಿದ್ವಿ. ಇಲ್ಲಿ ಹಸುಗಳು ನೋಡಿ, ಯಾರೋ ಹಸುಗಳ್ನೆಲ್ಲ ಹೊಡ್ಕೊಂಡು ಹೋಗ್ತಾಯಿದ್ರು. ಅದೇ ಬಿಟ್ಬಿಟ್ಟಿರ್ತಾರೆ ಬೆಳಗ್ಗೆನೆ, ಇನ್ನು ನೈಟ್ ಆಗಿತ್ತಲ್ಲ, 11:30 ಆಗಿತ್ತು. ಎಲ್ಲನೂ ಯಾರೋ ಯಪ್ಪ ಗಾಡೀಲಿ ಓಡಿಸ್ಕೊಂಡು ಹೋಗ್ತಿದ್ದ. ಆಮೇಲೆ ಎಲ್ಲ ಪಾಪ ಕ್ಲೀನ್ ಮಾಡೋರು ಅಲ್ಲೇ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ತಾಯಿದ್ರು. ದಸರಾ ಹಬ್ಬ ಅಲ್ವಾ, ಎಲ್ಲ ಚೆಲ್ಬಿಟ್ಟು ಹೋಗಿರ್ತಾರೆ, ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದು ನಮ್ಮ ಚಿಕ್ಕಮ್ಮ ವಾಂಗಿಬಾತ್ ತಂದಿದ್ರು, ಎಲ್ಲ ತಿನ್ಕೊಂಡು ಅಲ್ಲೇ ಕೂತ್ಕೊಂಡು. ಆಮೇಲೆ ಬಸ್ಸು ಬೇಗ ಹೋಗ್ಬಿಟ್ರೆ ಅಲ್ಲೋಗಿ 2 ಗಂಟೆಗೆ ಬಸ್ ಇರಲ್ವಲ್ಲ ಅಂದ್ಬಿಟ್ಟು ಒಟ್ಟಿಗೆ 4 ಗಂಟೆಗೆ ಹೋಗೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. 2 ಗಂಟೆಗೆ ಒಂದು ಬಸ್ ಸಿಕ್ತು. ಆಮೇಲೆ 2 ಗಂಟೆಗೆ ಹೋದರೆ ನಾವು 4-5 ಗಂಟೆಗೆಲ್ಲ ಹೋಗ್ಬೋದು, ಅವಾಗ ಬಸ್ ಸಿಗುತ್ತೆ ಅಂದ್ಬಿಟ್ಟು ಹಾಗೇನು ಮಾಡಿದ್ವಿ, ಹೊರಟ್ವಿ. ನಾವು 4 ಗಂಟೆ ಬಸ್ಗೆ ಹೋಗೋಣ ಅಂತ ಪ್ಲಾನ್ ಆಗಿತ್ತು, ಆದರೆ ಅಷ್ಟೊತ್ತಿಗೆ 2 ಗಂಟೆಗೆ ಬಸ್ ಸಿಕ್ತು. ಆಮೇಲೆ ಬಸ್ಸಲ್ಲಿ ಹೊರಟು ಮಾಮೂಲಿ ಸ್ಯಾಟ್ಲೈಟಿಗೆ ಬಂದುಬಿಟ್ಟು ಮನೆಗೆ ಬರೋ ಅಷ್ಟರಲ್ಲಿ 5 ಗಂಟೆ 5:30 ಆಗಿತ್ತು. ನೋಡಿ ಎಲ್ಲ ಅಲ್ಲೇ ಊಟ ಮಾಡ್ಕೊಂಡು ತಿನ್ಕೊಂಡು 2 ಗಂಟೆ ಬಸ್ ಹತ್ತು ಮನೆಗೆ ಬಂದ್ವಿ. Thank you for watching friends.